ಒಂದು ನಾಡಿನ ಸರ್ವನಾಶವನ್ನು ಬಯಸುವೆಯ? ಶಸ್ತ್ರಾಸ್ತ್ರ ಬೇಡ, ಸಂಘರ್ಷ ಬೇಡ, ನರಮೇಧ ಬೇಡ, ಕೆಡಿಸಿಬಿಡು ಆ ನಾಡ ಜನಮನದ ಸಂಸ್ಕೃತಿಯ, ಕೆಡಿಸಿಬಿಡು ಆ ನಾಡ ಜನಮನದ ಸಂಸ್ಕೃತಿಯ, ತನಗೆ ತಾನೇ ನಾಶ ಹೊಂದುವುದು ನೋಡ ಅಂತ ಹೇಳಿ. ಅಂದ್ರೆ ಮಕ್ಕಳಲ್ಲಿರುವಂಥ ಸಂಸ್ಕೃತಿ ಮತ್ತೆ ಸಂಸ್ಕಾರ. ಆ ಸಂಸ್ಕೃತಿ ಸಂಸ್ಕಾರ ಅಂದ ತಕ್ಷಣ ನಮ್ಮ ಶಂಭು ಬಳಿಗಾರ ಒಂದು ಮಾತು ಮೊನ್ನೆ ಮಾತಾಡ್ದಕ್ಕೆ ನೆಪಕ್ಕೆ ಬರ್ತದೆ. ಪ್ರಕೃತಿ, ಸಂಸ್ಕೃತಿ, ವಿಕೃತಿ ಅಂದ್ರೆ ಏನು ಅಂತ. ಕಬ್ಬನ್ನ ಹಾಗೆ ಕಿತ್ತು ಜಗದು ತಿನ್ನೋದು ಪ್ರಕೃತಿ. ಅದನ್ನ ಹಾಲಿನಲ್ಲಿ ಮಾಡಿಕೊಂಡು ಹಾಲಾಗಿ, ಕಬ್ಬಿನ ಹಾಲಾಗಿ ಮಾಡಿಕೊಂಡು ಕುಡಿಯೋದು ಸಂಸ್ಕೃತಿ. ಅದನ್ನ ಹೆಂಡ ಮಾಡಿ ಕುಡಿಯೋದು ವಿಕೃತಿ. ಕೂದಲು ಬೆಳೆಯೋದು ಪ್ರಕೃತಿ, ಕೂದಲನ್ನ ನೀಟಾಗಿ ಟ್ರಿಮ್ ಮಾಡ್ಕೊಂಡಿರೋದು ಸಂಸ್ಕೃತಿ. ಆ ಕೂದಲಿಗೆ ಸ್ಪೈಕ್ ತರ ಕೂದಲು ಮಾಡ್ಕೊಳೋದು, ಅದಕ್ಕೆ ಬಣ್ಣ ಬಳ್ಕೊಳೋದು ಅದು ವಿಕೃತಿ. ಹಸಿದಾಗ ಊಟ ಮಾಡೋದು ಪ್ರಕೃತಿ, ಹಸಿದವರಿಗೆ ಊಟ ಬಡಿಸೋದು ಸಂಸ್ಕೃತಿ, ಇನ್ನೊಬ್ಬರ ಊಟನ ಕಿತ್ತು ತಿನ್ನೋದು ವಿಕೃತಿ ಅಂತ. ನಮ್ಮ ದೇಶದ ಒಳ್ಳೆಯ ಸಂಸ್ಕೃತಿಯನ್ನ ಹಾಳು ಮಾಡ್ಬಿಟ್ರು, ಹಾಳಾಗ್ತಾ ಇದೆ. ಕಾರಣ ಯಾರು ಅಂದ್ರೆ ಅದಕ್ಕೆ ಹುಡುಕೋದ್ ಬೇಡ, ನಾವೇ ಅದಕ್ಕೆ ಕಾರಣ ಅಂತ ಹೇಳಿ. ಒಂದ್ಸಲ ಒಂದು ಮಗು, 6 ವರ್ಷದ ಮಗು ತನ್ನ ತಂದೆ ಹತ್ರ ಬಂದು ದಿನ ಕಾಡಿಸ್ತಾ ಇರುತ್ತೆ, ಆಟಾಡೋನ್ ಬಾರಪ್ಪ, ಆಟಾಡೋನ್ ಬಾರಪ್ಪ ಅಂತ ಹೇಳಿ. ಆವಾಗ ಆ ಮಗುಗೆ ಆ ತಂದೆಗೆ ಸಿಟ್ಟು ಬಂದು ಏನ್ ಮಾಡ್ತಾನೆ, ಅವ್ನ ಪೇಪರ್ ಇದ್ದಿದ್ದೆಲ್ಲ ಕಿತ್ಬಿಟ್ಟು ಇದರಲ್ಲಿ ಪ್ರಪಂಚದ ಭೂಪಟ ಇದೆ, ಸರಿ ಮಾಡ್ಕೊಂಬ ಅಂತ. ಯಾಕೆ ಮಾತನ್ನ ಹೇಳ್ತೀನಿ ಅಂದ್ರೆ, ನನಗೆ ಯಾರಾದ್ರು ಕೇಳಿದ್ರೆ ಏನಾಗ್ಬೇಕಪ್ಪ ನೀನಂದ್ರೆ ನಾನು ಚೆನ್ನಾಗಿರ್ಬೇಕು ಅಂತ. ನಾನು ಚೆನ್ನಾಗಿರ್ಬೇಕು ಅಂದ್ರೆ ನನ್ನ ಮನೆ ಚೆನ್ನಾಗಿರ್ಬೇಕು, ನಮ್ಮ ಊರು ಚೆನ್ನಾಗಿರ್ಬೇಕು, ನಮ್ಮ ರಾಜ್ಯ ಚೆನ್ನಾಗಿರ್ಬೇಕು, ನಮ್ಮ ದೇಶ ಚೆನ್ನಾಗಿರ್ಬೇಕು, ದೇಶ ಚೆನ್ನಾಗಿರ್ಬೇಕು ಅಂದ್ರೆ ಪ್ರಪಂಚ ಚೆನ್ನಾಗಿರ್ಬೇಕು. ಆ ಮಗು ಅದನ್ನ ಅರ್ಥ ಕೊಟ್ಟಾಗ ಅವನು ಮತ್ತೆ ಅವನು ಪೇಪರ್ ಓದ್ತಾ ಕೂತ್ಕೊಂಡಿರ್ತಾನೆ, ಕಿರುಗಣ್ಣಲ್ಲಿ ನೋಡ್ತಾನೆ ಏನ್ ಮಾಡ್ಬೋದು ಅಂತ. ಮಗು ಒಂದು 4-5 ನಿಮಿಷದಲ್ಲಿ ಪ್ರಪಂಚದ ಭೂಪಟವನ್ನು ಜೋಡಿಸ್ಬಿಡುತ್ತೆ. ಅಪ್ಪನಿಗೆ ಆಶ್ಚರ್ಯ, ಹೇಗೆ ಇದು 6 ವರ್ಷದ ಮಗು ಕೂಡೋದಕ್ಕೆ ಸಾಧ್ಯ ಆಯ್ತು ಅಂತ ಹೇಳಿ. ಅವಾಗ ಅವನು ಅನ್ಕೊಂತಾನೆ, ನಾನ್ ಜಾಣ, ಹಾಗಾಗಿ ನನ್ನ ಮಗು ಕೂಡ ಜಾಣ ಇರ್ಬೋದು ಅಂತ. ಅವಾಗ ಮಗು ಹೇಳುತ್ತೆ, ಅಪ್ಪ ನೀನು ಪ್ರಪಂಚದ ಭೂಪಟವನ್ನು ಜೋಡ್ಸಕ್ಕೆ ಹೇಳ್ದೆ, ನನಗೆ ಪ್ರಪಂಚದ ಭೂಪಟದಲ್ಲಿ ಅಮೆರಿಕ ಎಲ್ಲಿ ಬರುತ್ತೆ, ಚೈನಾ ಎಲ್ಲಿ ಬರುತ್ತೆ, ಭಾರತ ಎಲ್ಲಿ ಬರುತ್ತೆ, ಚಿಲಿ ಎಲ್ಲಿ ಬರುತ್ತೆ ಗೊತ್ತಿಲ್ಲ, ಆದರೆ ಒಬ್ಬ ಮನುಷ್ಯನ ಮುಖದಲ್ಲಿ ಮೂಗೆಲ್ಲಿ ಬರುತ್ತೆ, ಕಣ್ಣೆಲ್ಲಿ ಬರುತ್ತೆ, ಕಿವಿಯಲ್ಲಿ ಬರುತ್ತೆ, ಬಾಯಲ್ಲಿ ಬರುತ್ತೆ ಗೊತ್ತು. ನೀನು ಪ್ರಪಂಚವನ್ನು ಜೋಡಿಸೋದಕ್ಕೆ ಹೇಳ್ದೆ, ನಾನು ಮನುಷ್ಯನನ್ನ ಜೋಡಿಸ್ದೆ, ತನಗ್ ತಾನೇ ಪ್ರಪಂಚ ಸರಿಯಾಯ್ತು. ಹಾಗಾಗಿ ಇದನ್ನು ಸರಿಯಾಗ್ಬೇಕಂದ್ರೆ ಯಾರು ಸರಿಯಾಗಬೇಕು, ನಾವು ಸರಿಯಾಗಬೇಕು ಅಂತ ಹೇಳಿ. ಇವತ್ತಿನ ದಿನಮಾನಗಳಲ್ಲಿ ಬಹಳ ವಿಶೇಷ ಕೊರತೆ ಇರೋದು ನಮಗೆ ಒಳ್ಳೆಯ ಸಂಸ್ಕಾರ ಅದು. ಯಾಕೆಂದ್ರೆ ಮಣ್ಣಿಗೆ ಸಂಸ್ಕಾರ ಸಿಕ್ಕರೆ ಮಡಿಕೆ ಆಗ್ತದೆ, ಕಲ್ಲಿಗೆ ಸಂಸ್ಕಾರ ಸಿಕ್ಕರೆ ಶಿಲೆ ಆಗ್ತದೆ, ನೀರಿಗೆ ಸಂಸ್ಕಾರ ಸಿಕ್ಕರೆ ತೀರ್ಥ ಆಗ್ತದೆ, ಅನ್ನಕ್ಕೆ ಸಂಸ್ಕಾರ ಸಿಕ್ಕರೆ ಪ್ರಸಾದ ಆಗ್ತದೆ, ಸಗಣಿಗೆ ಸಂಸ್ಕಾರ ಸಿಕ್ಕರೆ ವಿಭೂತಿ ಆಗ್ತದೆ, ಮನುಷ್ಯನಿಗೆ ಸಂಸ್ಕಾರ ಸಿಕ್ಕರೆ ಮಹಾದೇವ ಆಗ್ತಾನೆ. ಹಾಗಾಗಿ ಇವತ್ತು ಒಳ್ಳೆಯ ಸಂಸ್ಕಾರ, ಒಳ್ಳೆಯ ಸಂಸ್ಕೃತಿ ಮತ್ತೆ ಒಳ್ಳೆಯ ವಿಚಾರಧಾರೆಗಳನ್ನ ಮಕ್ಕಳಿಗೆ ಕೊಡಬೇಕು. ಏನಾಗಿದೆ ಅಂದ್ರೆ ಮಾರ್ಕ್ಸ್ನ ಓಟದಲ್ಲಿ ಎಲ್ಲರೂ ಮಾರ್ಕ್ಸ್ ಹಿಂದೆ ಓಡ್ತಾ ಇದ್ದಾರೆ. ದಿನದ 24 ಗಂಟೆಯಲ್ಲಿ 9 ಗಂಟೆ ಶಾಲಾ ಕಾಲೇಜುಗಳಲ್ಲಿ ಶಾಲೆಯಲ್ಲಿ ಕಳೀತಾರೆ ಮಕ್ಕಳು. ಕಷ್ಟಪಟ್ಟಾದ್ರೂ ತಂದೆ ತಾಯಿ ಬಿಡೋದಿಲ್ಲ, ಟ್ಯೂಷನಿಗೆ ಕಳಿಸಾದ್ರು ಮತ್ತೆ 3 ಗಂಟೆ ಓದಿಸ್ತಾರೆ, 12 ಗಂಟೆ ಆಯ್ತು. ಮಕ್ಕಳು ಎಷ್ಟೊತ್ತು ಮಲಗಬೇಕು ಅಂದ್ರೆ 6ರಿಂದ 8 ಗಂಟೆ ಮಲಗಬೇಕು. 8 ಗಂಟೆ ನಿದ್ದೆ, 12 ಗಂಟೆ ವಿದ್ಯಾಭ್ಯಾಸಕ್ಕಾದ್ರೆ ಇನ್ನು ಉಳಿಯೋದು 4 ಗಂಟೆ ಮಾತ್ರ. ಆ 4 ಗಂಟೆಯಲ್ಲಿ ಮಕ್ಕಳು ಬೆಳಗ್ಗೆ ಏಳಬೇಕು, ಸ್ನಾನ ಮಾಡಬೇಕು, ತಿಂಡಿ ತಿನ್ನಬೇಕು, ಆಟ ಆಡಬೇಕು, ಎಲ್ಲದಕ್ಕಿಂತ ಮುಖ್ಯವಾಗಿ ಮೊಬೈಲ್ ನೋಡಬೇಕು. ಈ ಸಮಯದಲ್ಲಿ ಈ ರೀತಿ ಸಮಯ ಕಳಿಬೇಕಾದ್ರೆ ಒಳ್ಳೆಯ ಸಂಸ್ಕೃತಿ, ಒಳ್ಳೆಯ ಸಂಸ್ಕಾರವನ್ನ, ಶಿಸ್ತು ಅಂದ್ರೆ ಏನು, ಆ ದುಡ್ಡಿನ ಕೊರತೆ ಅಂದ್ರೆ ಏನು, ಹಶು ಅನ್ನೋದು ಏನು ಅಂತ ಇವ್ ಕಲಿಸೋದಕ್ಕೆ ಎಲ್ಲಿ ಸಮಯವನ್ನು ನಮಗಿದೆ ಅಂತ ಹೇಳಿ ಇದನ್ನ ಪ್ರತಿಯೊಬ್ಬ ಪೋಷಕರು ಕೂಡ ತಮ್ಮನ್ನು ತಾವು ಕ್ವಶನ್ ಮಾಡ್ಕೊಳೋ ಸನ್ನಿವೇಶ.
ಇದುವರೆಗೆ ಡಾಕ್ಟರ್ ಧನಂಜಯ ಸರ್ಜಿ ಅವರಿಂದ ಚಿಂತನ ಕೇಳಿದಿರಿ.